ಅವರನ್ನು ಈ ಸಮಾರಂಭದ ಕುರಿತು ಕೆಲವು ಹಿತನುಡಿಗಳನ್ನು ಮಾತಾಡ ಮಾತಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಎಲ್ಲರಿಗೂ ಮುಂಜಾನೆಯ ಶುಭೋದಯಗಳು. ಎಲ್ಲರೂ ಸರಿ ಒಂದ್ಸರಿ ಜೋರೆ ಚಪ್ಪಾಳೆ ಹಾಕಿ ಮಕ್ಕಳು, ಇನ್ನೊಂದ್ಸರಿ ಜೋರೆ. ಗುಡ್. ಸೊ ಈ ದಿವಸ ಜೂನ್ ಐದು ವಿಶ್ವ ಪರಿಸರ ದಿನವನ್ನ ನಮ್ಮ ದೇವರಾಯನ ಸಮುದ್ರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಮೊದಲಿಗೆ ನಾನು ಈ ಒಂದು ಕಾರ್ಯಕ್ರಮನ ಆಯೋಜಿಸಿದಂತ ನಮ್ಮ ಅರಣ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಮತ್ತು ದೇವರಾಯನ ಸಮುದ್ರ ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು ಮತ್ತು ನಮ್ಮ can network ಮತ್ತು ಪರಿಸರ ಹಿತರಕ್ಷಣಾ ಸಮಿತಿ ಮತ್ತು ನಮ್ಮ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತು I T I college ಮತ್ತು ಸರ್ಕಾರಿ ಪ್ರೌಢಶಾಲೆ ಎಲ್ಲರಿಗೂ, ಎಲ್ಲ ಅಧಿಕಾರಿಗಳಿಗೂ ನಾನು ಮೊದಲ ಬಾರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛಪಡ್ತೇನೆ. ಸೊ ಈ ದಿವಸ ಜೂನ್ ಐದು ಎಲ್ಲ ಕಡೆಗೂ ಸಹಿತ ಶಿಕ್ಷಣ ಇಲಾಖೆ ಇರಬೇಕು, ನ್ಯಾಯಾಂಗ ಇಲಾಖೆ ಇರಬಹುದು, ಅರಣ್ಯ ಇಲಾಖೆ ಇರಬಹುದು, ಪರಿಸರ ನಿಯಂತ್ರಣ ಇಲಾಖೆ ಇರಬಹುದು, ಹಲವಾರು ಇಲಾಖೆಗಳ ಮೂಲಕ ಈ ಒಂದು ಗಿಡಗಳನ್ನ ನೆಟ್ಟು ಅರಣ್ಯವನ್ನ ಬೆಳೆಸಬೇಕು, ಪರಿಸರವನ್ನ ರಕ್ಷಣೆ ಮಾಡಬೇಕು ಅಂತೇಳಿ ಪ್ರತಿ ವರ್ಷ ಈ ಒಂದು ಜೂನ್ ಐದನ್ನ ನಾವು ವಿಶ್ವ ಪರಿಸರ ದಿನ ಅಂತೇಳಿ ಆಚರಣೆ ಮಾಡ್ತಾ ಇದ್ದೇವೆ. ಸೊ ಈ ದಿವಸ ನಮಗೆಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಮೊದಲಿಗೆ ತಮಗೆಲ್ಲ ಗೊತ್ತು, ಕೇವಲ ಒಂದು ಅರಣ್ಯವನ್ನು ರಕ್ಷಣೆ ಮಾಡುವುದು ಅರಣ್ಯ ಇಲಾಖೆಯ ಅಷ್ಟೇ ಕರ್ತವ್ಯ ಅಲ್ಲ, ಅದರ ಜೊತೆಗೆ ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಬ್ಬ ನಮ್ಮ ಭಾರತ ಪ್ರಜೆಯ ಒಂದು ಮೂಲಭೂತ ಕರ್ತವ್ಯ. ತಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಭಾರತ ಸಂವಿಧಾನದ ಅನುಚ್ಛೇದ ಐವತ್ತೊಂದು ಎ ಅಡಿಯಲ್ಲಿ ಮೂಲಭೂತ ಕರ್ತವ್ಯ ಏನಪ್ಪಾ ಅಂದ್ರೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಒಂದು ಪರಿಸರವನ್ನ, ವನ್ಯಜೀವಿಗಳನ್ನ, ಕೆರೆಗಳನ್ನ, ಸರೋವರಗಳನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ನಮ್ಮ ಮೂಲಭೂತ ಕರ್ತವ್ಯ ಅಂತ ಹೇಳಿ ಹೇಳಿದ್ರು ಸಹಿತ ನಾವು ಅದರ ಬಗ್ಗೆ ಯಾರೂ ಗಮನ ಹರಿಸೋದಿಲ್ಲ. ಕೇವಲ ನಾವು ಹಕ್ಕುಗಳ ಬಗ್ಗೆ ಮಾತ್ರ ಕೇಳ್ತೇವೆ ವಿನಃ ಕರ್ತವ್ಯಗಳ ಬಗ್ಗೆ ಯಾರೂ ಕೇಳೋದಿಲ್ಲ ಅಲ್ವಾ? ನಮಗೆ ರೇಷನ್ ಕೊಟ್ಟಿಲ್ಲ, ಹಾ ಅಕ್ಕಿ ಕೊಟ್ಟಿಲ್ಲ, ಗೋಧಿ ಕೊಟ್ಟಿಲ್ಲ, ಮಕ್ಕಳಿಗೆ ಯೂನಿಫಾರ್ಮ್ ಕೊಟ್ಟಿಲ್ಲ, ಪುಸ್ತಕ ಕೊಟ್ಟಿಲ್ಲ ಅಂತೇಳಿ ಎಲ್ಲಾ ಕೇಳ್ತೇವೆ, ಹಕ್ಕುಗಳನ್ನು ಕೇಳ್ತೇವೆ. ಆದ್ರೆ ನಮ್ಮ ಕರ್ತವ್ಯದ ಬಂದ ಬಗ್ಗೆ ಬಂದಾಗ ಯಾರು ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಸೊ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಯಾವ ರೀತಿ ನಾವು ಹಕ್ಕುಗಳನ್ನ ಕೇಳ್ತೇವೆ ಅದೇ ರೀತಿ ನಮ್ಮ ಕರ್ತವ್ಯವನ್ನು ಸಹಿತ ಪಾಲಿಸುವುದು ಬಹಳ ಮುಖ್ಯ. ಬಹಳಷ್ಟು ಕರ್ತವ್ಯಗಳನ್ನ ಆರ್ಟಿಕಲ್ ಫಿಫ್ಟಿ ಒನ್ ಎ ಅನುಚ್ಛೇದ ಐವತ್ತೊಂದು ಎ ದಲ್ಲಿ ಹೇಳಲಾಗಿದೆ.
ಆದ್ರೆ ಯಾರು ಅದರ ಬಗ್ಗೆ ಗಮನ ಹರಿಸೋದಿಲ್ಲ. ಇತ್ತೀಚೆಗೆ ತಮ್ಗೆಲ್ಲ ಗೊತ್ತಿರ್ಬೋದು, ಹಲವಾರು ಕಡೆ ಒಂದು ಬರಗಾಲ ಬಂದು, ಅಂದ್ರೆ ಮಳೆ ಇಲ್ಲದ ಕಾರಣ ಬರಗಾಲ ಬಂದು ಹಲವಾರು ಜಾನುವಾರುಗಳು ಸಹಿತ, ಮನುಷ್ಯರು ಸಹಿತ, ರೈತರು ಸಹಿತ ರೈತರು ಆತ್ಮಹತ್ಯೆ ಮಾಡ್ಕೊಂತಿದ್ರು. ತಮಗೆಲ್ಲ ಗೊತ್ತಿರ್ಬೋದು, ಹೆಚ್ಚಿಗೆ ಉಷ್ಣಾಂಶದಿಂದ ದೆಹಲಿ, ರಾಜಸ್ಥಾನ ಆ ಕಡೆ ಎಲ್ಲ, ಗುಜರಾತ್ ಅಲ್ಲಿ ಇವನ್ ಎಷ್ಟೋ ಜನ ಮೃತಪಟ್ರು ಆ ಒಂದು ಉಷ್ಣಾಂಶದಿಂದ. ಮೊದಲೆಲ್ಲ ನಾವ್ ಹೇಳ್ತಿದ್ವಿ ಏನೋ ರಾಜಸ್ಥಾನದ ಮರುಭೂಮಿ, ಅಲ್ಲಿ ಮಾತ್ರ ಬಹಳ ಬಿಸಿಲು, ಅಲ್ಲಿ ಜನ ಸಾಯ್ತಿದ್ದಾರೆ ಅಂತ. ಆದ್ರೆ ಈಗ ಎಲ್ಲಾ ಕಡೆನೂ ನಮ್ಮ ಭಾರತದಲ್ಲಿ ಈ ಒಂದು ಉಷ್ಣಾಂಶದಿಂದ ಎಷ್ಟೋ ಜನ ಸಾಯ್ತಾ ಇದ್ದಾರೆ. ಅದಕ್ಕೆ ಕಾರಣ ನಮ್ಮ ಪರಿಸರವನ್ನ, ಅರಣ್ಯವನ್ನ ನಾವು ನಾಶ ಮಾಡಿ ಒಂದು ನಗರಗಳನ್ನ ನಿರ್ಮಾಣ ಮಾಡ್ತಾ ಇದ್ದೇವೆ. ಎಲ್ಲ ಗಿಡಗಳನ್ನ ಕಡಿದು ನಾವು ಕಾಂಕ್ರೀಟ್ ನಾಡನ್ನಾಗಿ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ನಾನೆಲ್ಲ ಈ ದಿವಸ ಕೇಳ್ಕೊಂಡದು ನಮ್ಮ ಎನ್ ಜಿ ಒ ಆದಂತ ನಮ್ಮ ರಮೇಶ್ ಅವರು, ಮೊನ್ನೆ ಕದಂ ಅವರು ಎಲ್ಲ ಒಂದು ಕಾರ್ಯಕ್ರಮವನ್ನು ಮಾಡ್ಬೇಕು ಸರ್ ಇಲ್ಲಿ ಅಂತ ಹೇಳಿ ಹೇಳಿದಾಗ ನಾನು ಎಲ್ಲ ಇಲಾಖೆಗಳ ಜೊತೆ ಸಭೆಯನ್ನ ಕರೆದು ಪ್ರತಿ ತಾಲೂಕಲ್ಲಿ ಹತ್ತು ಸಾವಿರ ಗಿಡ, ಅದರ ಎಸ್ಪೆಷಲಿ ಈ ಒಂದು ದಿನದಲ್ಲಿ ಮಾಡಬೇಕು ಅಂತ ಹೇಳಿ ನಾವು ಪ್ರತಿ ತಾಲೂಕು ಅಧಿಕಾರಿಗಳಿಗೆ ನಾವು ನಿರ್ದೇಶನವನ್ನು ಸಹಿತ ನೀಡಿದ್ದೇವೆ. ಅದು ಕೇವಲ ಜೂನ್ ಐದಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ಪ್ರತಿ ಹಂತದಲ್ಲಿ ಅಂದ್ರೆ ಜೂನ್ ತಿಂಗಳಲ್ಲಿ ಮಳೆಗಾಲದಲ್ಲಿ ನಾವೇನಿದೆ, ಈ ಒಂದು ಮಳೆಗಾಲದ ಒಂದು ಕಾಲದಲ್ಲಿ ನಾವು ಎಲ್ಲಾ ಕಡೆ ಶಾಲೆ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಎಲ್ಲೆಲ್ಲಿ ಸರ್ಕಾರಿ ಜಾಗಗಳು, ಗೋಮ ಗೋಮಾಳಗಳು ಇವೆ, ಅಲ್ಲಿ ನಾವು ಸ್ವಲ್ಪ ಗಿಡಗಳನ್ನ ನೆಟ್ಟು ನಾವು ಕಾಡನ್ನ ಅಥವಾ ನಮ್ಮ ಒಂದು ನಾಡನ್ನ ಬೆಳೆಸಿದ್ದೆ ಆದ್ರೆ ಒಂದು ಒಳ್ಳೆಯ ಮಳೆ, ಒಂದು ಒಳ್ಳೆಯ ವಾತಾವರಣ, ಒಳ್ಳೆಯ ಪರಿಸರವನ್ನ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಇಲ್ಲೆಲ್ಲ ತಾವು ವಿದ್ಯಾರ್ಥಿಗಳಿದ್ದೀರಾ, ವಿದ್ಯಾರ್ಥಿನಿಯರು ಇದ್ದೀರಾ, I T I college ಇರ್ಬೋದು, ಹೈಸ್ಕೂಲ್ ವಿದ್ಯಾರ್ಥಿನಿಗಳು ಇರ್ಬೋದು. ನಿಮ್ಮ ಪ್ರತಿ ವರ್ಷದ ಒಂದು ಹುಟ್ಟುಹಬ್ಬದ ಸಮಯದಲ್ಲಿ ಕೇಕ್ ಅನ್ನ ಕಟ್ ಮಾಡ್ತೀರಾ, ಚಾಕ್ಲೇಟ್ ಹಂಚ್ತೀರಾ, ಚಾಕ್ಲೇಟ್ ತಿಂತೀರಾ, ಎಲ್ಲ ಮಾಡ್ತೀರಾ. ಕೆಲವೊಬ್ರು ಬರ್ತ್ಡೇ ಪಾರ್ಟಿನೂ ಮಾಡ್ತಾರೆ. ಆ ಒಂದು ಸಮಯದಲ್ಲಿ ಅಟ್ಲೀಸ್ಟ್ ಒಂದು ಗಿಡ, ಆ ಒಂದು ನಿಮ್ಮ ಬರ್ತಡೇ ಹುಟ್ಟಿ ಹುಟ್ಟಿದ ದಿನದ ದಿವಸ ಒಂದು ಗಿಡ ನಿಮ್ಮ ಶಾಲೆ ಆವರಣದಲ್ಲಿ, ನಿಮ್ಮ ಮನೆಯಲ್ಲಿ ಸ್ವಲ್ಪ ನೀವು ಹಚ್ಚಿ ಬೆಳೆಸಿದ್ದೆ ಆದ್ರೆ ಅದು ಒಂದು ಒಳ್ಳೆಯ ಬೆಳವಣಿಗೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೋಸ್ಕರ ಇನ್ನು ಮುಂದೆ ನಿಮ್ ನಿಮ್ಮ ಹುಟ್ಟುಹಬ್ಬದ ಸಮಯಗಳಲ್ಲಿ ಕೇವಲ ಕೇಕಿಗೆ, ಚಾಕ್ಲೇಟಿಗೆ ಸೀಮಿತಗೊಳಿಸದೆ ಒಂದೊಂದು ಗಿಡವನ್ನ ನೆಟ್ಟಿ ಪರಿಸರವನ್ನ ಇನ್ನೂ ಒಂದು ಹೆಚ್ಚಿನ ರೀತಿಯಲ್ಲಿ ಬೆಳೆಸುವ ಒಂದು ಪ್ರಯತ್ನವನ್ನ ನಾವು ಈ ಸಮಯದಲ್ಲಿ ಮಾಡೋಣ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರಲ್ಲಿ ಎಸ್ಪೆಷಲಿ ನಮ್ಮ ಕೋಲಾರದಲ್ಲಿ ಗೊತ್ತಿರಬಹುದು, ಅಂತರ್ಜಲ ಬಹಳಷ್ಟು ಕಡಿಮೆ ಆಗಿದೆ. ಸಾವಿರ, ಸಾವಿರದ ಐನೂರು, ಎರಡ್ ಸಾವಿರ ಅಡಿ ನಾವು ಬೋರ್ವೆಲ್ ಹಾಕಿದ್ರು ಸಹಿತ ನೀರು ಸಿಗ್ತಾ ಇಲ್ಲ. ಇದ್ದಂತ ಕೆರೆಗಳು ಬತ್ತಿ ಹೋಗ್ತಾ ಇವೆ, ಇದ್ದಂತ ಕೆರೆಗಳನ್ನ ಒತ್ತುವರಿ ಮಾಡ್ತಾ ಇದ್ದಾರೆ. ಸೊ ಅದರ ಬಗ್ಗೆ ನಾವು ಜನರಲ್ಲಿ ಸ್ವಲ್ಪ ಅರಿವನ್ನ ಮೂಡಿಸಬೇಕು, ಒಂದು ಪರಿಸರವನ್ನ ಬೆಳೆಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಕೇವಲ ಪರಿಸರ ದಿನ ಅಂತ ಅಷ್ಟೇ ಅಲ್ಲ, ಹಲವಾರು ಸಾಮಾಜಿಕ ಒಂದು ಸಮಸ್ಯೆಗಳ ಬಗ್ಗೆ ನಾವು ಹಲವಾರು ಕಾರ್ಯಕ್ರಮಗಳನ್ನ ಮಾಡಿ ಒಂದು ಅರಿವನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಸೊ ಅದೇ ರೀತಿ ನಮಗೆಲ್ಲ ಗೊತ್ತಿರಬಹುದು, ತಂಬಾಕು ಮತ್ತು ಮಾದಕ ವಸ್ತುಗಳ ಬಗ್ಗೆನೂ ಸಹಿತ ನಾವು ಅರಿವನ್ನ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇತ್ತೀಚೆಗೆ ಮಕ್ಕಳು, ಅದರಲ್ಲಿ ಎಸ್ಪೆಷಲಿ ವಿದ್ಯಾರ್ಥಿ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಈ ಒಂದು ಮಾದಕ ವಸ್ತು ಮತ್ತು ತಂಬಾಕು ಉತ್ಪನ್ನಗಳಿಗೆ ವ್ಯಸನಿಗಳಾಗ್ತಿದ್ದಾರೆ.
ಅದಕ್ಕೋಸ್ಕರ ಅದನ್ನು ನಾವು ಅರಿವನ್ನ ಮೂಡಿಸ್ಬೇಕು ಅಂತೇಳಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ಆ, ಈ ಒಂದು ಮುಂದಿನ ಹಂತದಲ್ಲಿ ನಿಮ್ಮ ಒಂದು I T I college ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಅಲ್ಲಿ ಸಹಿತ ಅದರ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ನಾವು ತಮಗೆ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಸೊ ಈ ಒಂದು ವರ್ಷದ ಘೋಷವಾಕ್ಯವಾದಂತಹ ಭೂ ಮರುಸ್ಥಾಪನೆ, ಮರುಭೂಮೀಕರಣ ಅಥವಾ ಮತ್ತು ಬರ ತಡೆಯುವಿಕೆ, ಅಂದ್ರೆ ನಮ್ಮ ಭೂಮಿ ನಿಮ್ಮ ನಮ್ಮ ಭವಿಷ್ಯ ಅಲ್ವಾ? ನಮ್ಮ ಭೂಮಿ ಉಳಿಸ್ಬೇಕು, ನಮ್ಮ ಪರಿಸರ ಉಳಿಸ್ಬೇಕು ಅಂದ್ರೆ ನಾವು ಗಿಡಗಳನ್ನ ನೆಟ್ಟು ಪರಿಸರವನ್ನ ಹೆಚ್ಚಿಗೆ ಮಾಡ್ಬೇಕು, ಬೆಳೆಸ್ಬೇಕು ಅಂತ ಹೇಳ್ತಾ, ಮತ್ತು ಪ್ಲಾಸ್ಟಿಕ್ ಅನ್ನ ತ್ಯಜಿಸ್ಬೇಕು. ನಾವು ಹಲವಾರು ಕಡೆ ನೋಡ್ತೇವೆ ಸ್ಕೂಲಲ್ಲಿ ಎಲ್ಲ ಮಕ್ಕಳು ಹಾ ಲೇಸು, ಚಾಕ್ಲೇಟು ಹಾ ತಗೊಳೋದು, ತಿನ್ನೋದು, ಅಲ್ಲೇ ಹೋಗೋದು ಹೋಗೋದು. ಎಸ್ಪೆಷಲಿ ಮನೆಯಲ್ಲಿ ಆದ್ರೂ ಅಷ್ಟೇ, ಆ ಪ್ಲಾಸ್ಟಿಕ್ ಅನ್ನ ಬಳಸುವುದನ್ನ ಕಡಿಮೆ ಮಾಡ್ಬೇಕು, ಪ್ಲಾಸ್ಟಿಕ್ ಚೀಲವನ್ನ ಕಡಿಮೆ ಮಾಡ್ಬೇಕು, ಬಳಕೆಯನ್ನ ಕಡಿಮೆ ಮಾಡಿ ನಾವು ಪರಿಸರವನ್ನ ಉಳಿಸೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ದಿವಸ ನಮ್ಮ ಮಗಳ ಬರ್ತಡೇ ಸಹಿತ ಹುಟ್ಟಿದ ದಿವಸ. ನಾನು ಪ್ರತಿ ವರ್ಷ ಎಲ್ಲಿ ಕಾರ್ಯಕ್ರಮವನ್ನು ಮಾಡ್ತೀನಿ ಅಲ್ಲಿ ಒಂದು ಗಿಡವನ್ನ ಆ ಒಂದು ಶಾಲೆಗೆ, ಅವರ ಶಾಲೆಗೆ ಕೊಟ್ಟು ಅದನ್ನ ಬೆಳೆಸುವಂತ, ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಸೊ ಈ ದಿನದಲ್ಲಿ ಸಹಿತ ನಾನು ಈ ಒಂದು ಶಾಲೆಯಲ್ಲಿ ಯಾರು ಮುಖ್ಯೋಪಾಧ್ಯಾಯರಿಗೆ ಅವರಿಗೆ ಒಂದು ಸಸಿಯನ್ನ ನೀಡ್ತೇನೆ, ತಮ್ಮ ಆವರಣದಲ್ಲಿ ಅದನ್ನು ನಡೆಸಬೇಕು ಅಥವಾ ನಾನೇ ಬೇಕಾದ್ರೆ ಬಂದು ಈಗ ನೆಟ್ಟು ಹೋಗ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹೆಡ್ ಮೇಸ್ಟರ್ ಯಾರು ಇದ್ದೀರಾ ನಾವು ವೇದಿಕೆ ಮೇಲೆ ಬರಬೇಕು ಅಂತ ಮತ್ತೊಮ್ಮೆ ನಾನು ಕೇಳ್ಕೊಳ್ತಾ, ಸೊ ಈ ದಿವಸ ಒಂದು ಸಾವಿರ ಗಿಡಗಳನ್ನ ನೆಡುವಂತ ಒಂದು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಹಲವಾರು ಎನ್ ಜಿ ಒ ಮತ್ತು ರೋಟರಿ ಕ್ಲಬ್ ಬೆಂಗಳೂರಿಂದಲೂ ಸಹಿತ ಆ, ಬಹಳಷ್ಟು ಜನ ಬಂದಿದ್ದಾರೆ. ಸೊ ಅವರ ಒಂದು ಪರಿಸರ ಒಂದು ಕಾಳಜಿ ಅವರಿಗೆ ನಮಗೆ ಬಹಳ ಖುಷಿ ಕೊಡುತ್ತೆ ಅಲ್ಲಿಂದ ಬೆಂಗಳೂರಿಂದ. ಯಾಕಂದ್ರೆ ಬೆಂಗಳೂರಲ್ಲಿ ನಾವು ಪರಿಸರ ಅರಣ್ಯ ಬೆ- ಗಿಡ ನೆಟ್ಟು ಬೆಳೆಸಬೇಕು ಅಂದ್ರೆ ಜಾಗ ಇಲ್ಲ, ಎಲ್ಲ ಕಡೆ ಕಾಂಕ್ರೀಟ್ ಜಾಗ ಆಗಿಬಿಟ್ಟಿದೆ. ಸೊ ಆ ನಿಟ್ಟಿನಲ್ಲಿ ಅವ್ರಿಗೂ ಸಹಿತ ನಾನು ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ, ಮತ್ತು ಎಸ್ಪೆಷಲಿ ರಮೇಶ್ ಅವರಿಗೂ ಮತ್ತು ಮಲ್ಲಮ್ಮ ಮತ್ತು ಎಲ್ಲ ಎನ್ ಜಿ ಒಗಳಿಗೂ ಮತ್ತು ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಈ ದೇವರಾಯ ಸಮುದ್ರ ಎಲ್ಲ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಸದಸ್ಯರಿಗೂ, ಗ್ರಾಮಸ್ಥರಿಗೂ ನಾನು ಆ, ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.